ಏನು ಅನಿಸ್ತದೆ ಸರ್, ವಾತಾವರಣ ಹೇಗಿದೆ?
ನೋಡಪ್ಪ, ಬರೇ ನಾ ಇದು ಒಂದೇ ತಾಂಡದ್ದು ಹೇಳೋದಿಲ್ಲ, ಇಡೀ ಜಿಲ್ಲೆ ಎಲ್ಲ ಮೂಲೆ ಮೂಲೆಗಳಿಂದ ಜನ ಫೋನ್ ಮಾಡ್ಯಾರ. ಒನ್ ಸೈಡೆಡ್ ಇಲೆಕ್ಷನ್ ಏನಪ್ಪ, ಭಾಳ ಚೆನ್ನಾಗದ ಅಂತ ಎಲ್ಲ ಹಳ್ಳಿಯಿಂದ ಫೋನ್ ಬಂದ.
ಹಾಂ ಸರ್.
ಭಾಳ ಜನ, ಭಾಳ ಜನ, ಎಲ್ಲ ತಾಲೂಕಿನಿಂದ.
ಹಾಂ ಸರ್.
ಒಂದೇ ಸೈಡ್ ಚುನಾವಣೆ ನಡೆದ ಅಂತ ಹೇಳ್ತಾರಪ್ಪ. ನಮ್ಮ ಮುಂದೆ ಅವರವ್ರ ಅದೃಷ್ಟ.
Thank you sir.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.